ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳಿಗೆ ಸಾಷ್ಟಾಂಗ ಪ್ರಣಾಮಗಳನ್ನರ್ಪಿಸಿ ಶ್ರೀಕರಾರ್ಚಿತ ಶ್ರೀ ಸೀತಾರಾಮಚಂದ್ರ ಚಂದ್ರಮೌಳೀಶ್ವರ ರಾಜರಾಜೇಶ್ವರಿ ದೇವತಾ ದಿವ್ಯ ಸನ್ನಿಧಿಗೆ ಅನುದಿನವೂ ಅನುಕ್ಷಣವೂ ಪಡಬಡುತ್ತಾ ರಾಮಾಶ್ರಮದ ಈ ಪುಣ್ಯ ಪರಿಸರದಲ್ಲಿ ಜಗದ್ಗುರು ಶಂಕರಾಚಾರ್ಯ ಗುರು ಪರಂಪರೆಯ ಅವಿಚ್ಛಿನ್ನ ಪೀಠದ ಮೂವತ್ತಾರನೆಯ ಮೂವತ್ತ ಮೂರನೆಯ ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ದಿವ್ಯ ಸಂಸ್ಮರಣಾ ಸಮಾರಂಭ. ಪೂಜ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಎಂಟನೆಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳವರ ಬ್ರಹ್ಮೈಕ್ಯದ ಈಗ ಹರೇ ರಾಮ. ಅತ್ಯಂತ ವಿಶಿಷ್ಟವಾಗಿ ಸಂಪನ್ನವಾಗಲಿರುವಂತಹ ಈ ಒಂದು ಸಮಾರಂಭದಲ್ಲಿ ಎಲ್ಲರೂ ಆದಷ್ಟು ಮೌನವಾಗಿ ಭಾವದಿಂದ ಜೊತೆಗೂಡಿ ಭಾಗಿಯಾಗಬೇಕು. ದೀಪ ಪ್ರಜ್ವಲನವೇ ಮುಖ್ಯವಾಗಿರುವಂತಹ ಈ ಸಮಾರಂಭದಲ್ಲಿ ನಮ್ಮ ಅಷ್ಟು ಪೀಠಾಧಿಪತಿಗಳ ಸ್ಮರಣೆಯಲ್ಲಿ ಎಲ್ಲರೂ ಆಸೀನರಾಗಬೇಕು. ಮತ್ತೊಮ್ಮೆ ದಯವಿಟ್ಟು ಕೇಳಿ, ಪರಮ ಪೂಜ್ಯರು ದೀಪ ಪ್ರಜ್ವಲನವನ್ನ ಆರಂಭಿಸುವಲ್ಲಿಂದ ದೀಪ ಪ್ರಜ್ವಲನ ಮೂವತ್ತ ಮೂರನೆಯ ಪೀಠಾಧಿಪತಿಗಳ ದೀಪವನ್ನು ಕೂಡ ಪ್ರಜ್ವಲಿಸುವಲ್ಲಿಯವರೆಗೆ ಕೂಡ ತಾವುಗಳು ಗುರುಪಾದುಕಾ ಸ್ತೋತ್ರವನ್ನ ಪಠಿಸಬೇಕು. ಗುರುಪಾದುಕಾ ಸ್ತೋತ್ರ ಪಠಿಸುವವರು ದಯವಿಟ್ಟು ಗಮನಿಸಿ ಈ ಭಾಗದಲ್ಲಿ ಆಸೀನರಾಗಬೇಕು. ಹರೇ ರಾಮ. ಹರೇ ರಾಮ. ಸಮಾರಂಭ ಗುರುದೇವರನ್ನ ಪ್ರಾರ್ಥಿಸಿ ಸಮಾರಂಭವನ್ನ ಶ್ರೀಮತಿ ಗಂಗಾ.
ಹರೇ ರಾಮ. ಮೂವತ್ತೆರಡು ಗುರುದೇವರ ದೀಪ ಪ್ರಜ್ವಲನವಾದ ನಂತರ ಇದೀಗ ಮೂವತ್ತ ಮೂರನೆಯ ದೀಪ, ಎಂಟನೆಯ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು ಮೂವತ್ತ ಮೂರನೆಯ ಪೀಠಾಧಿಪತಿಗಳ ಪ್ರತಿರೂಪವಾಗಿ ದೀಪ ಪ್ರಜ್ವಲನವನ್ನ ಸ್ವತಃ ನಮ್ಮ ಪ್ರೀತಿಯ ಶ್ರೀ ಸಂಸ್ಥಾನ ಅವರೇ.
ಅವ್ರದ್ದೇ ಪ್ರಯತ್ನ ಇದೆಲ್ಲ ಮಾಡಿ ಅಂತ ಹೇಳಿದ್ರು, ಪ್ರಯತ್ನ ಮಾಡಿ.
ಒಗ್ಗಟ್ಟು.
ಹೌದು, ಸ್ವಲ್ಪ ಅರ್ಥಪೂರ್ಣವಾಗಿ ಆಚರಣೆ ಆಗಲಿ. ರಾಮದೇವರಿಂದ ಬಂದಿರೋದು
ಅಲ್ವಾ? ಇಲ್ಲೂ ಯಾಕೋ ಗಿರಿನಗರ ನಡೀತಾ ಇಲ್ಲ. ಮೊದಲೆಲ್ಲ ಕರೀತಿದ್ರು, ಇವಾಗ ಬಿಟ್ಬಿಟ್ಟಿದ್ದಾರೆ.
ಅಲ್ಲ, ಬಳಸೋಣ.
ಅದಕ್ಕೆ ಎಲ್ಲರಿಗೂ ಹೇಳಿದೆ ನಾನೀಗ, ಬನ್ನಿ ಕಲ್ತ್ಕೊಳ್ಳಿ, ಆನ್ಲೈನಲ್ಲೇ ಹೇಳ್ಕೊಡ್ತಾ ಇದ್ದೀನಿ.
ನಾವು ಯಾವಾಗ ಹೌದು,
ಇಲ್ಲೇ ಸರ್ಕಲ್ಲು ನಮ್ಮನೆ ಇಲ್ಲೇ.
ನಮಕ ಪರಂಪರೆ ಬೆಳೆಯೋದು ಒಳ್ಳೇದು. ಯಾವ್ಯಾವ ಆಚರಣೆ ನಮಕ ಪರಂಪರೆ ಒಳ್ಳೇದು.
ಅಯ್ಯೋ ಖಂಡಿತ ಬೆಳಿಬೇಕು, ನಮ್ಮ ಕನ್ನಡ ಉಳಿಬೇಕಲ್ಲ. ಬರೀ ನವರಾತ್ರಿ ಅಲ್ಲ, ನವಪರ ಬರೀ ಕನ್ನಡ
ಹರೇ ರಾಮ. ಪರಮ ಪೂಜ್ಯ ಶ್ರೀ ಸಂಸ್ಥಾನದವರು ಇದೀಗ ಶ್ರೀಪೀಠಕ್ಕೆ ಚಿತ್ತೈಸಲಿದ್ದಾರೆ.
ತುಂಬ ಸಂತೋಷ
ಎಲ್ಲರೂ ಮೌನವಾಗಿ ಈ ಒಂದು
ಕಂಪ್ಲೀಟ್ ಆಗಿ ಬಂದಿದ್ದು ತುಂಬ ಸಂತೋಷ.
ಜಗದ್ಗುರು ಶಂಕರಾಚಾರ್ಯರು ಸಂಸ್ಥಾಪಿಸಿದ ಶ್ರೀ ಸಂಸ್ಥಾನ ಗೋಕರ್ಣ ಶ್ರೀಮದ್ ರಾಮಚಂದ್ರಾಪುರ ಮಠದ ಮೂವತ್ತ ಮೂರನೆಯ ಪೀಠಾಧಿಪತಿಗಳು ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ರಾಘವೇಶ್ವರ ಭಾರತಿ ಮಹಾಸ್ವಾಮಿಗಳು. ಪೀಠ ಪರಂಪರೆಯಲ್ಲಿ ಅವರು ಎಂಟನೆಯ ರಾಘವೇಶ್ವರ ಭಾರತಿ ಎನ್ನುವ ಅಭಿಧಾನವನ್ನು ಹೊಂದಿದವರು. ಸಾವಿರದ ಎಂಟುನೂರ ಅರವತ್ತೇಳರಲ್ಲಿ ಅವರು ಸನ್ಯಾಸಾಶ್ರಮವನ್ನು ಸ್ವೀಕರಿಸಿ ಮೂವತ್ತ ಮೂರನೆಯ ಪೀಠಾಧಿಪತಿಗಳಾಗಿ ಶ್ರೀಮಠದ ನೇತೃತ್ವವನ್ನು ವಹಿಸಿಕೊಳ್ತಾರೆ. ಆರಂಭದಲ್ಲಿ ತಮ್ಮ ಪೂಜ್ಯ ಗುರುಗಳಲ್ಲಿಯೇ ಆರಂಭದ ಶಿಕ್ಷಣವನ್ನು ಪಡೆದು ಅನಂತರ ಉನ್ನತ ವಿದ್ಯಾಭ್ಯಾಸಕ್ಕಾಗಿ ಅಂದಿನ ಪಾಂಡ್ಯ ದೇಶಕ್ಕೆ, ಅಂದರೆ ಇಂದಿನ ತಮಿಳುನಾಡಿಗೆ ಹೋಗ್ತಾರೆ. ತಾಮ್ರಪರ್ಣಿ ತೀರಗಳ ಅಗ್ರಹಾರಗಳಲ್ಲಿ ಅವರು ತಮ್ಮ ಅಧ್ಯಯನವನ್ನು ನಡೆಸ್ತಾರೆ. ತಿನ್ನವಲ್ಲಿ ಮುಂತಾದ ಗ್ರಾಮಗಳಲ್ಲಿ ಅವರು ಎಲ್ಲ ಶಾಸ್ತ್ರಗಳನ್ನ, ಷಟ್ ಶಾಸ್ತ್ರಗಳನ್ನ, ಷಡ್ದರ್ಶನಗಳನ್ನ ಅಧ್ಯಯನ ಮಾಡ್ತಾರೆ. ವಿಶೇಷವಾಗಿ ವ್ಯಾಕರಣ ಶಾಸ್ತ್ರವನ್ನ ಅಧ್ಯಯನ ಮಾಡ್ತಾರೆ. ಯೋಗಶಾಸ್ತ್ರದಲ್ಲಿ ಅವರು ನಿಷ್ಣಾತರು ಅಂತ ಅನ್ನಿಸಿಕೊಳ್ತಾರೆ. ಅಂತಹ ವಿದ್ಯಾ ಸಂಪನ್ನರು ಪರಮಪೂಜ್ಯ ಶ್ರೀ ಶ್ರೀಗಳವರು. ಇದರೊಂದಿಗೆ ಅವರ ತಪಸ್ಸು ಕೂಡ ಇತಿಹಾಸದಲ್ಲಿ ವಿಶಿಷ್ಟವಾಗಿ ದಾಖಲಾಗಿದೆ. ಅವರ ತಪಶ್ಶಕ್ತಿ ಅಸೀಮವಾದದ್ದು. ಒಮ್ಮೆ ಮೈಲಿಬೇನೆಗೆ ಅವರು ತುತ್ತಾಗಬೇಕಾಯಿತು. ಅಂಥ ಹೊತ್ತಿನಲ್ಲಿ ಅವರು ಕೊಡಚಾದ್ರಿಯ ಚಿತ್ರಮೂಲಕ್ಕೆ ತೆರಳಿ ಅಲ್ಲಿ ಶಿವನನ್ನ ಕುರಿತು ತಪಸ್ಸು ಮಾಡ್ತಾರೆ. ಬಹಳ ರಹಸ್ಯವಾಗಿ ತಪಸ್ಸನ್ನು ಮಾಡ್ತಾರೆ. ಆರು ತಿಂಗಳುಗಳ ಕಾಲ ಅವರು ನಡೆಸಿದ ತಪಸ್ಸಿಗೆ ಶಿವ ಒಲಿದು ಕಳೆದುಕೊಂಡ ಕಣ್ಣು ಅವರಿಗೆ ಪ್ರಾಪ್ತವಾಗತ್ತೆ. ಯಾವುದೋ ತ್ರೇತೆಯಲ್ಲೋ ಸತ್ಯಯುಗದಲ್ಲೋ ದ್ವಾಪರದಲ್ಲೋ ಕೇಳುವ ತಪಸ್ಸಿದ್ಧಿಯನ್ನ ಕಲಿಯುಗದಲ್ಲಿ ಕಾಣಿಸಿಕೊಟ್ಟವರು ಪರಮಪೂಜ್ಯ ಶ್ರೀ ಶ್ರೀಗಳವರು. ಇಂಥ ಅವರ ಈ ತಪೋಮಹಿಮೆಯನ್ನ ನಮ್ಮ ಹಿಂದಿನ ಪರಮಪೂಜ್ಯ ಶ್ರೀ ಶ್ರೀಗಳವರು ಹಾಡಿ ಹೊಗಳಿದ್ದಾರೆ. ದುರವಾಪ ತಪಪ್ರಾಪ್ತ ಚಕ್ಷುಷೇ ಪ್ರಥಿತಾತ್ಮನೆ ನಮೋಸ್ತು ಗುರವೇ ನಿತ್ಯಂ ಪರಮಾಯ ವಿಪಶ್ಚಿತೆ ಅಂತ ಪರಮಪೂಜ್ಯ ಶ್ರೀಮದ್ ರಾಘವೇಂದ್ರ ಭಾರತಿ ಮಹಾಸ್ವಾಮಿಗಳವರು ಆತ್ಮವಿದ್ಯಾ ಆಖ್ಯಾಯಿಕಾದಲ್ಲಿ ಅವರನ್ನ ಪ್ರಶಂಸಿಸ್ತಾರೆ, ನಮಿಸ್ತಾರೆ.